ಅದಕ್ಕಾಗಿ ನಾವು ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದನ್ನು ಕರೆ ಕೊಟ್ಟಿದ್ದೀವಿ. ಇವತ್ತು ಆ ಬಂದ್ ಕರೆಗೆ ಎಲ್ಲ ವಾಣಿಜ್ಯೋದ್ಯಮ ಹಾಗೂ ಎಲ್ಲರೂ ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ಯಾಕಂದರೆ ಅವರು ಸಹಕಾರ ಮಾಡೋಕ್ಕೆ ಕಾರಣ ಏನಂದರೆ, ಇವತ್ತು ಅಮಿತ್ ಶಾ ಅವರ ಹೇಳಿಕೆಯನ್ನು ಪ್ರತಿಯೊಬ್ಬ ಭಾರತೀಯ ಪ್ರಜೆಯವರು ಇವತ್ತು ಖಂಡನೆ ಬಂದ್ ಮಾಡುವ ಮುಖಾಂತರ ಅವ್ರಿಗೆ ಹೇಳಿಕೆಯನ್ನು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮ ಪ್ರತಿಯೊಬ್ಬ ದೇಶದ ಒಂದು ಬ್ರೇನ್ ಇದ್ದಂಗಿರೋರು. ಇವತ್ತು ಸಂವಿಧಾನ ಬರ್ದಾರಂದ್ರೆ ಹಾಗೆ ಬರ್ದಿಲ್ಲ. ಅವರು ಎಷ್ಟೋ ಒಂದು ತನ್ನ ಜೀವಿತಾವಧಿಯಲ್ಲಿ ಕಷ್ಟ ನೋವುಗಳನ್ನು ಅನುಭವಿಸಿ ಈ ದೇಶದ ಒಂದು ಏಳಿಗೆಗಾಗಿ ಅವರು ತನ್ನ ಎಲ್ಲ ಸರ್ವ ಸುಖಗಳನ್ನು ತ್ಯಾಗ ಮಾಡಿ ಇವತ್ತು ಸಂವಿಧಾನ ಬರೆದಿದ್ದಾರೆ. ಅಂಥ ಒಂದು ವ್ಯಕ್ತಿ, ಅಂಥ ಒಂದು ಮಹಾನ್ ಪುರುಷರಿಗೆ ಇವತ್ತು ಗೃಹ ಮಂತ್ರಿಯಾದ ಅಮಿತ್ ಶಾ ಅವರು ಇಂಥ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಇವತ್ತು ನಮಗೇನು ಅವರು ಗೃಹ ಸಚಿವಿಗೆ ಹುದ್ದೆಯಲ್ಲಿ ಇರೋಕ್ಕೆ ಲಾಯಕಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಅವರು ಒಂದು ಅಧಿಕಾರದ ಒಂದು ಮದದಿಂದ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಮಗೆ ಬೇಕಾದ್ದು ಸಮಾನತೆ, ಸ್ವಾತಂತ್ರ್ಯ, ಈ ಒಂದು ಇದರಲ್ಲಿ ನಾವು ಜೀವನವನ್ನು ಬದುಕಬೇಕನ್ನೋರು. ಆದ್ರೆ ಅವರಿಗೆ ಈ ಸಮಾನತೆ ಬೇಡ, ಆಮೇಲೆ ಸೋದರತ್ವ ಬೇಡ, ತಮ್ಮ ಮೊದಲ ಇದ್ದಂಥ ಒಂದು ಮನುವಾದ ವ್ಯವಸ್ಥೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಹುನ್ನಾರ ಅದ. ಹೀಗಾಗಿ ಅವ್ರಿಗೆ ಮನ್ಸಿಗೆ ಬಂದಂಗೆ ಈ ನಮ್ಮ ಪಾರ್ಲಿಮೆಂಟ ಇದರಲ್ಲಿ ಈ ರೀತಿ ಬೇಜವಾಬ್ದಾರಿತನದಿಂದ ಮಾತಾಡ್ತಾರೆ. ದಯವಿಟ್ಟು ಅವರ ಒಂದು ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಆ ದೃಷ್ಟಿಯಿಂದ ಇವತ್ತು ನಾವು ಸ್ಟ್ರೈಕ್ ಇದನ್ನು ಹಾಕ್ಕೊಂಡಿದ್ದೀವಿ. ಇದು ಇನ್ನೂ ನಡೀತದ, ಇದು ನಡೀತಾನೆ ಇರ್ತದೆ, ಇದು ನಿಲ್ಲುವುದಿಲ್ಲ. ಭಾರತ ತುಂಬೆಲ್ಲ ಈಗಾಗಲೇ ಆಗ್ತಾಯಿದೆ. ಇಲ್ಲಿ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡ್ಬೇಕನ್ನೋ ನಮ್ಮದಿತ್ತು. ಆ ಪ್ರಕಾರ ಇನ್ನೂ ಅನೇಕ ಸಂಘಟನೆಗಳು ಬರ್ತಾ ಇದ್ದಾರೆ.
ಇದು ಪೌರ ಕಾರ್ಮಿಕರ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಪೌರ ಕಾರ್ಮಿಕರು ಇವತ್ತು ನಮ್ಮದು ಒಂದು ದೇಶದ ಅವರು ಒಂದು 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 ಅಂಗ ಇದ್ದಂಗೆ ಅವರು. ಅದಕ್ಕೆ ಅವರೆಲ್ಲರೂ ಇವತ್ತು ಅವರು ಅದು ಅವರ ಅಧ್ಯಕ್ಷರಾದಂಥ ಗುಂಟಾಲ್ ಸಾಹೇಬರು ಅವರು ಏನು ಅವರು ಒಂದು ನೇತೃತ್ವ ತಗೊಂಡು ಅವ್ರ ಬಗ್ಗೆ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶಕವಾಗಿ ಅವ್ರು ಮಾಡಲಿ ಅಂತೇಳಿ ನಮ್ಮದೇನು ಅವ್ರಿಗೆ ಈ ಸಪೋರ್ಟ್ ಮಾಡ್ಬೇಕಂತೇನಿಲ್ಲ. ನಾವು ಅವ್ರಿಗೆ ಯಾವಾಗಲೂ ಅವ್ರಿಗೆ ಸಂಪೂರ್ಣವಾದ ಬೆಂಬಲ ಐತಿ, ಸಪೋರ್ಟೂ ಇದೆ. ಆಮೇಲೆ ನಾವು ಆ ಒಂದು ಹೇಳಿಕೆಗೆ ನಮ್ಮದು ವಿವಿಧ ದಲಿತ ಸಂಘಟನೆಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ಒಬ್ಬರು ಇಬ್ಬರು ಯಾರೂ ಮಾಡಿರ್ಕಿಲ್ಲ. ಆ ಒಂದು ಹೇಳಿಕೆಯಿಂದ ಇವತ್ತು ನಾವು ಎಲ್ಲ ದಲಿತರು ಪೌರ ಕಾರ್ಮಿಕರನ್ನು ಅಂತೇಳಿ ನಾವು ಸಪೋರ್ಟ್ ಮಾಡಲಿಲ್ಲ ಅಂತ ಎಲ್ಲಿನೂ ಅದು ಮಾತು ಹೇಳೋಕ್ಕೆ ಸರಿ ಅನ್ಸಲ್ಲ. ಅವರು ಒಂದು ಹಾಂ
ಅವ್ರು ಹೇಳೋ ಪ್ರಕಾರ ಈ ಥರ ಯಾವ ಥರ ಹುಬ್ಬಳ್ಳಿ ಬಂದ್ ಮಾಡಿದ್ರಲ್ಲ, ಅದೇ ಥರ ಪೌರ ಕಾರ್ಮಿಕರು ಪ್ರತಿಭಟನೆ ಮಾಡೋ ಹೊತ್ನ್ಯಾಗ ಅವ್ರು ಬೆಂಬಲ ಕೊಡ್ಬೇಕಾಗಿತ್ತಲ್ಲ, ಅದನ್ನ ಯಾಕೆ ಬಿಟ್ಟಿದ್ರು?
ಹಾಂ ಮುಂಚೆಲ್ಲ ಕೊಟ್ಟಿದ್ದಾರೆ ಸರ್, ಮುಂಚೆಲ್ಲ ಪೌರ ಕಾರ್ಮಿಕರು ಬೆಂಬಲ ಕೊಟ್ಟಿದ್ದಾರೆ, ನಾವೇನು ಕೊಟ್ಟಿಲ್ಲ ಅಂತಿಲ್ಲ, ಕೊಟ್ಟಿದ್ದಾರೆ. ಈಗ ಒಬ್ಬರು ಒಂದು ನಾಯಕತ್ವನ್ಯಾಗ ಒಂದು ಹೋರಾಟ ಮಾಡೋ ಮುಂದೆ ಈಗ ಅವರು ನೇತೃತ್ವನಾಗ ಹೋರಾಟ ಮಾಡೋದು ಅವ್ರ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಾವು ಬಯಸಿದ್ವಿ. ಅವರು ಅವತ್ತು ಅವರು ಹೋರಾಟ ಮುಖಾಂತರ ಅವ್ರಿಗೆ ಪೌರ ಕಾರ್ಮಿಕರಿಗೆ ಏನು ಸೌಲಭ್ಯ ಕೊಡಬೇಕಾಯ್ತು ಅವ್ರು ಕೊಡಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಭಾಳ ಧನ್ಯವಾದಗಳು ಹೇಳ್ತೀನಿ. ಹಾಂ.
ಕಾರ್ಯಕ್ರಮ ಹೆಂಗೆ ಹಾಕ್ಕೊಂಡಿದ್ದೇವೆ ಅಂತಂದ್ರೆ ಏರಿಯಾ ವೈಸ್ ಏರಿಯಾ ವೈಸ್ ಅಲ್ಲಿ ಅವ್ರ ಲೀಡರ್ಗಳಿಗೆ ಏನೇನೈತಲ್ಲ ಆ ಕಾರ್ಯಕ್ರಮವನ್ನು ಹೊಂದಿಸಿದ್ದೇವೆ. ಅಲ್ಲಿ ಹೊಂದಿಸಿದ ಅವರು ಅಲ್ಲಿಂದ ಬೈಕಿನಿಂದ ಇಲ್ಲಿ ರಾಣಿ ಚೆನ್ನಮ್ಮ ಸರ್ಕಲ್ಗೆ ಬರುವಂಥ ವ್ಯವಸ್ಥೆ ಮಾಡಿದೆ ಸರ್ ಎಲ್ಲ ಕಡೆಯಿಂದ. ಹೌದು ಹೌದು ಹೌದು, ಬೈಕ್ ಜಾಥಾದಿಂದ ಎಲ್ಲ ಏರಿಯಾದಿಂದನೂ ಎಷ್ಟು ವಾರ್ಡುಗಳಿದಾವಲ್ಲ ಅಷ್ಟು ವಾರ್ಡಿನ ಮುಖಾಂತರ ಎಲ್ಲ ಲೀಡರ್ಗಳಿಗೂ ನೀವು ಒಂದು ಇಷ್ಟು 100-100 ಮಂದಿ ಈಗ ಬೈಕ್ ಮುಖಾಂತರ ಇಲ್ಲಿ ಚೆನ್ನಮ್ಮ ಸರ್ಕಲ್ಗೆ ಸೇರಿ ಅಂತೇಳಿ ನಾವು ಏನೈತಂದ್ರೆ ಎಲ್ಲರಿಗೂ ಕಾರ್ಯಕ್ರಮ ಹಾಕ್ಕೊಂಡಿವಿ ಸರ್.
ಅಷ್ಟು ಇಲ್ಲೇ ಬರ್ತಾರೆ.
ಈಗ
ಮತ್ತು ಇಲ್ಲಿಂದ ಅಲ್ಲಿ ಬಾಬಾ ಸಾಹೇಬನ ಮೂರ್ತಿ ಮಠ.
ಮತ್ತು ಇಲ್ಲಿಂದ ನಾವು ಏನೈತಲ್ಲ ಇದಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಅದಲ್ಲ, ಅಲ್ಲಿಗೆ ಇಲ್ಲಿಂದ ನಾವು ಹೋಗ್ತೇವೆ ಮತ್ತೆ ಚೆನ್ನಮ್ಮ ಸರ್ಕಲ್ಲಿಂದ. ಹಾಂ ಸರ್.